ನೋಡ್ರಿ, dharmaraj chadachana ಅವ್ರು ನನಗೆ ಎರಡು ಸಾವಿರ ಹದಿನಾಲ್ಕರಾಗ ಫಯಾಜ್ ಮುಷ್ರಿಫ್ ಕೇಸ್ನಾಗ ಒಳಗೆ ಬಂದ್ರು ಅವ್ರು. ಆ ಒಳಗೆ ಬಂದಮೇಲೆ ಅಲ್ಲೇ ನಾವು ಅವರು ಅಲ್ಲೇ ಒಂದು ಆಜು ಬಾಜು ಸೆಲ್ನೊಳಗೆ ಇದ್ದೇವೆ. ಅವಾಗಲಿಂದ ಡೈಲಿ ಅಲ್ಲೇ ತಿರುಗಾಡೋದು ಮಾಡೋದು ಮಾಡ್ಕೊತ ನಮ್ಮ ಪರಿಚಯ ಆದರು. ಒಂದು ಒಳ್ಳೆಯ ಫ್ರೆಂಡ್ಶಿಪ್ ಬೆಳೀತು ನಮಗೆ ಅವರಿಗೆ. ಫ್ರೆಂಡ್ಶಿಪ್ ಬೆಳೆದ ಕೂಡಲೇ ಒಂದು ಸ್ವಲ್ಪ ಅವ್ರೇನೋ ಏನು ಕೇಸಿಂದು ಅದ್ರದ್ದು ಇದ್ರದ್ದು ಪೇಪರ್ಸ ತರೋದು ಒಯ್ದು ಇತ್ತಪ್ಪ ಅಂದ್ರೆ ನಮ್ಮ ಹುಡುಗರಿಗೆ ಹಚ್ಚಿ ನಾ ಮಾಡಿಸ್ತಿದ್ದೆ. ಅದು ಹಂಗೆ ಒಂದು ಸಂಬಂಧ ಜಾಸ್ತಿ ಬೆಳ್ಕೊಂತೋಯ್ತು. ಮುಂದೆ ಎರಡು ಸಾವಿರದ ಹದಿನಾರು ಡಿಸೆಂಬರ್ದಾಗ ನನ್ನ ಕೇಸ್ ಬಿಟ್ಟು ನಾನು ಹೊರಗೆ ಬಂದೆ. ಹೈಕೋರ್ಟ್ನಾಗ ನನ್ನ ಕೇಸ್ ಡಿಸ್ಮಿಸ್ ಆಯಿತು. ಆ ಕೇಸ್ಲಿಂದ ಹೊರಗೆ ಬಂದ ಮೇಲೆ ಅವರು ಎರಡು ಸಾವಿರದ ಹದಿನೇಳು ಮಾರ್ಚ್ ಅಥವಾ ಏಪ್ರಿಲ್ನಾಗ ಅವ್ರು ಹೊರಗೆ ಬಂದರು. ಅವ್ರು ಬಂದ ಕೂಡಲೇ, ಇಲ್ಲ ನಾವು ಇಲ್ಲೇ ಕೊಂಕಣದಾಗೆ ಇರ್ತೀವಿ, ನೀವು ನಾವೆಲ್ಲರೂ ಕೂಡಿರೋನತ್ತ, ಈಗ ಯಾವುದು ಬೇಡ, ಚಲೋ ಅಂದ್ರೆ ಯಾವುದೋ ಒಂದು ಒಳ್ಳೆಯ ಕೆಲಸ ಮಾಡ್ಕೊತ ಹೋಗುನು ಅಂತಂದರು. ಆಯ್ತು ಅಂತೇಳಿ ನಾವು ಕೊಂಕಣಗಾದಾಗ ಅವ್ರ ಜೊತೆ ಇದ್ದೇವೆ. ಎಲ್ಲಿ ತನಕ ಅವ್ರು ಕೊಂಕಣಗಾಂವದಾಗ ಇರ್ತಾರ ಅಲ್ಲಿ ತನಕ ನಾವು ಅವ್ರ ಜೋಡಿ ಇರ್ತಿದ್ದೇವೆ. ಅವ್ರು ಪುನಾಕ್ ಹೋದ್ರಪ್ಪ ಅಂದ್ರೆ ನಾವು ಬಿಜಾಪುರ ಬರ್ತಿದ್ದೇವೆ. ಅವ್ರು ವಾಪಸ್ ಪುನಾದಿಂದ ಬರ್ಬೇಕಂದ್ರೆ ನಮಗೆ ಹೇಳ್ತಿದ್ರು, ನಾವು ಹೊಳಗೆ ಕೊಂಕಣಗಾಂವಕ್ಕೆ ಹೋಗಿ ಇರ್ತಿದ್ದೇವೆ. ಹಂಗೆ ಇದ್ಕೋತ್ಕೋತ ಎರಡು ಮೂರು ತಿಂಗಳು ಹೋದ್ ಮತ್ತು ನಾಲ್ಕೈದು ತಿಂಗಳು ಹೋಯ್ತು. ಮುಂದೆ ಅವ್ರು ಮದುವೆ ಆದರು. ಮದುವೆ ಆದ್ಮೇಲೆ ಆದ್ರೂ ಆಯಿತು, ಇದು ಯಾವುದು ಕೆಟ್ಟ ಕೆಲಸ ಮಾಡೋದು ಬೇಡ, ರೌಡಿ ಫೀಲ್ಡ್ ಬೇಡ, ಇನ್ ಮೇಲೆ ಏನೋ ಒಂದು ರಾಜಕಾರಣದಾಗ ಮಾಡ್ಕೋತ ಹೋಗೋಣ ಅಂತ ಎಲ್ಲರಿಗೂ ಅದೇ ಹೇಳ್ತಿದ್ರು ಅವ್ರು. ಅವ್ರ ಉದ್ದೇಶ ಕ್ರೈಮ್ ಮಾಡ್ಬೇಕಂತ ಅನ್ನೋ ಉದ್ದೇಶ ಅವ್ರದ್ದು ಇದ್ದಿದ್ದಿಲ್ಲ. ಅಷ್ಟರೊಳಗೆ ಏನೋ ಟೈಮ್ ಸುಮಾರು ಅದು ಏನು ಸುಪಾರಿ ಅಂತ ಹೇಳ್ತಾರೆ, ಫೇಕ್ ಎನ್ಕೌಂಟ್ರ್. ಆಮೇಲೆ ಧರ್ಮರಾಜ್ ಅವ್ರ ತಮ್ಮ ಗಂಗಾಧರ್ಗ ಪೊಲೀಸರು ಎತ್ತಾಕೊಂಡು ಹೋಗಿ ನಮ್ಮ ಅಪೋಸಿಟ್ದವ್ರ ಕೈಯಾಗ ಕೊಡ್ತಾರೆ, ಮುಂದೆ ಅವ್ರು ಮರ್ಡರ್ ಮಾಡ್ತಾರೆ. ಅದೆಲ್ಲ ಆಗಿದ್ದು ಎಲ್ಲರಿಗೂ ಗೊತ್ತಿದ್ದಿದ್ದೇ ಐತಿ. ಅದು ಆದಮೇಲೆ ಕೇಸ್ ಆಗಲಿಲ್ಲ, ಅವ್ರು ಯಾರು ಮಾಡ್ಯಾರ ಎಫ್ ಐ ಆರ್ ಆಗಲಿಲ್ಲ. ಅದೊಂದು ಎನ್ಕೌಂಟ್ರ್ ಅಂತ ಅನ್ನೋ ಒಂದು ಇದರಲ್ಲೇ ಅವ್ರು ಒಪ್ಸಿದ್ರು. ಒಂದು ನನಗೆ ಅವ್ರ ತಾಯಿಯವ್ರು ಹೇಳಿದ್ರು, ಇಲ್ಲಪ್ಪ ಹಿಂಗೆ ಅಂದ್ರೆ ಹಂಗೆ, ಮತ್ತು ಕೇಸ್ ನಮಗೆ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಕಂಪ್ಲೇಂಟ್ ಹಿಡಿಲಾತಿಲ್ಲ, ಮತ್ತು ಹೆಂಗಾರೆ ಮಾಡಿ ಎಲ್ಲರೂ ಕೂಡ ಓಡಾಡ್ಕೇಶಂದು ಅದೊಂದು ಕೇಸರೇ ಮಾಡೋಣ, ಅಟ್ಲೀಸ್ಟ್ ಅವ್ನ ಮನ್ಷಿ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ, ಗಂಗಾಧರ್ ಏನು ಪಾಪ ಮಾಡಿದ, ಗಂಗಾಧರ್ಗೆ ಹೊಡೆದು ತಪ್ಪು ಮಾಡಿದ್ರು ಅಂತ ಹೇಳಿದ್ರು. ಆಯಿತು ಅಂತೇಳಿ ಅವ್ರ ತಾಯಿಯವ್ರಿಗೆ ಕರ್ಕೊಂಡು ನಾವು ಹೈಕೋರ್ಟ್ನಾಗ ಹೋಗಿ ಹೇಬಿಯಸ್ ಕಾರ್ಪಸ್ ಹಾಕೊಂಡಿವಿ. ಅವ್ರು ಏನೇನು ಡಾಕ್ಯುಮೆಂಟ್ಸ್ ಕೇಳಿದ್ರು ಅದೆಲ್ಲ ಕೊಟ್ಟಿವಿ. ಆಮೇಲೆ ಆ ಕೇಸ್ ಎಫ್ ಐ ಆರ್ ಆಗೇಬೇಕಂತ ಯಾಕೆ ಭಾಳ ಕಡೆ ತಿರುಗಾಡ್ದೇವು ನಾವು, ಬೆಂಗಳೂರು ಲೆವೆಲ್ದಾಗದು ತಿರುಗಾಡ್ದೇವಿ, ಎಲ್ಲಿ ಯಾರೂ ಹಚ್ಕೊಳ್ಳಿಲ್ಲ ನಮಗೆ. ಸ್ವಲ್ಪ ಏನೋ ರೊಕ್ಕದ ಇದರಲ್ಲೇ ಆಗಿತ್ತದು. ಹೈಕೋರ್ಟ್ನಾಗ ಹೇಬಿಯಸ್ ಕಾರ್ಪಸ್ ಆರ್ಡ್ರ್ ಆಯಿತು. ಆದ ಕೂಡಲೇ ಇಲ್ಲಿ ಅಲೋಕ್ ಕುಮಾರ್ ಸಾಹೇಬರು I G P ಆಗಿ ಬಂದಿದ್ದರು. ಅದು ಹೇಬಿಯಸ್ ಕಾರ್ಪಸ್ ಆದ ಕೂಡಲೇ ಇಲ್ಲಿ ಎಫ್ ಐ ಆರ್ ಮಾಡಿದ್ರು ಇವರು. ಅಲೋಕ್ ಕುಮಾರ್ ಸಾಹೇಬರು ಚಡಚಣ ಸ್ಟೇಷನ್ಗೆ ಇಂಟಿಮೇಷನ್ ಮಾಡಿದ್ರು, ನೀವು ಹೋಗಿ ಅಲ್ಲಿ ಎಫ್ ಐ ಆರ್ ಮಾಡ್ಸಂದ್ರು. ಚಡಚಣ ಸ್ಟೇಷನ್ಗೆ ಹೋದ್ರೆ ಅವಾಗ ಯಾರು ಎಫ್ ಐ ಆರ್ ತೊಗೊಳಿಲ್ಲ. ಇಲ್ಲೇ ಆದರ್ಶ್ ನಗರದಾಗ ಎಫ್ ಐ ಆರ್ ತೊಗೊಂಡು ಚಡ್ಚನ್ದವ್ರಿಗೆ ಯಾರು ಅವಾಗ ಇನ್ಚಾರ್ಜ್ ಇದ್ದವ್ರು ಕರೆಸಿ ಸಹಿ ಮಾಡ್ಕೊಂಡು ಅವ್ರು ಪ್ರೊಸೀಜರ್ ಮಾಡಿದ್ರು. ಅದ್ರಾಗೂ ಕೆಲವೊಬ್ಬರು ಆರೋಪಿಗಳಿಗೆ ಬಿಟ್ಟಿದ್ರು, ಕೆಲವೊಬ್ರಿಗೆ ಹಿಡ್ದಿದ್ರು.
ಮತ್ತು ಅದಕ್ಕೆ ನಾವು ಏನು ಮಾಡಿದ್ವಿ, ನಮಗೆ ಇವರು ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ ಅಂತೇಳಿ ಸಿ ಐ ಡಿ ಕೊಡ್ರಿ ಅಂತ ತಕ್ಷಣ ಅವ್ರ ತಾಯಿಯವ್ರಿಗೆ ಕರ್ಕೊಂಡು ಬೆಂಗಳೂರ್ದಾಗ ಅವಾಗ ಗೃಹ ಮಂತ್ರಿ ಇದು ಪರಮೇಶ್ವರ್ ಅವರೇ ಇದ್ದರು, ಹೋಗಿ ಅವ್ರಿಗೆ ಮನವಿ ಮಾಡ್ಕೊಂಡೀವಿ, ಸಿ ಎಮ್ ಅವ್ರಿಗೆ ಮನವಿ ಮಾಡ್ಕೊಂಡೀವಿ. ಮುಂದೆ ಹ್ಯೂಮನ್ ರೈಟ್ಸ್ದವ್ರಿಗೆ ಅಲ್ಲಿ ಇಲ್ಲಿ ಯಾರೋ ಸ್ವಲ್ಪ ನಮಗೆಲ್ಲ ಅನುಕೂಲ ಮಾಡಿಕೊಟ್ರು ಅವಾಗ, ಇಲ್ಲ ಅನ್ಯಾಯ ಆಗ್ಯದ ಅಂತ ತಕ್ಷಣ. ಧರ್ಮರಾಜ್ ಚಡ್ಚೆನವ್ರದ್ದು ಇದ್ರಾಗ ಸಿ ಐ ಡಿಗೆ ಫಸ್ಟ್ ಆರ್ಡ್ರ್ ಆಯಿತು, ಸಿ ಐ ಡಿ ಕೊಡ್ಬೇಕಂತೇಳಿ. ಅದು ಆದ್ಮೇಲೆ ನಾವು ಮತ್ತೆ ವಾಪಸ್ ಹೋದೇವಿ, ಗಂಗಾಧರ್ದೊಂದು ಸಿ ಐ ಡಿ ಕೊಡಬೇಕು, ಆ ಕೇಸ್ನು ಮುಚ್ಚಿ ಹಾಕಿದಾರೆ, ಅವ್ನ ಬೌಡಿನೂ ಸಿಕ್ಕಿಲ್ಲ ಅಂತಂದ್ಮ್ಯಾಗ ಒಂದು ಸ್ವಲ್ಪ ದಿವಸ ಆದ್ಮೇಲೆ ಅದನ್ನು ಕೊಟ್ಟರು C I D. C I D enquiry ಆದಮೇಲೆ ಅವ್ರು ಯಾರು ಎಲ್ಲರೂ ಆರೋಪಿಗಳಾಗಿ ಒಳಗೆ ಹೋದರು, ಮುಂದೆ ಅವ್ರು ರಿಲೀಸ್ ಆಗಿ ಬಂದರು. ಅದಾದ್ಮೇಲೆ ಅವರು ಈಗ ಧರ್ಮರಾಜರ ಫ್ಯಾಮ್ಲಿದವರು ಅವರು ಯಾರು ಏನೇನೋ ಆಯಿತು. ಆಮೇಲೆ ಮಹಾದೇವ್ ಸಾವ್ಕಾರ್ ಮೇಲೆ ಅಟ್ಯಾಕ್ ಆಯಿತು, ಅದಕ್ಕೆ ನಮ್ಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ಆದ್ರೆ ನಾವು ಕೇಸ್ನಾಗ ಅವ್ರ ಕೇಸ್ನಾಗ ತಿರುಗಾಡ್ಲತ್ತಿದೇವು ಅಂತೇಳಿ ನಮ್ಮ ಮೇಲೆ ಒಂದು ಎಫ್ ಐ ಆರ್ ಆಯ್ತು. ಅದ್ರಾಗ ಇವರೇ ಪ್ಲ್ಯಾನ್ ಮಾಡಿ ಮಾಡ್ಯಾರ, ಮಡುಸ್ವಾಮಿನೇ ಪ್ಲ್ಯಾನ್ ಮಾಡ್ಯಾನ ಇದಕ್ಕೆಲ್ಲ ಅಂತ ಪ್ಲ್ಯಾನ್ ಮಾಡಿದ್ರು. ನನಗೆ ಎಫ್ ಐ ಆರ್ ಮಾಡಿದ್ರು, ಆಯ್ತು. ಕಾನೂನು ಗೌರವ ಕೊಟ್ಟು ನಾವು ಆ ಕೇಸ್ನಾಗ ಒಳಗೂ ಹೋದೇವಿ. ಎರಡೂವರೆ ವರ್ಷ ಜೈಲ್ನಾಗಿದ್ದು ಹೊರಗೆ ಬಂದೇವಿ. ಹೊರಗೆ ಬಂದ್ಮೇಲೆ ಧರ್ಮರಾಜ್ ಫ್ಯಾಮ್ಲಿಯವ್ರ ಜೊತೆ ನಂದು ಯಾವುದೇ ರೀತಿ ಕನೆಕ್ಟ್ ಇಲ್ಲ, ಇಲ್ಲಿ ತನಕನೂ ಇಲ್ಲ. ಬಂದ್ಮೇಲೆ ಅವ್ರಿಗೆ ನಮಗೆ ಏನೋ ವೈಮನಸ್ ಬತ್ತು, ಅವ್ರದ್ದು ಅವರೇ ನೋಡ್ಕೊಳತ್ತಾರ, ನಮ್ದು ನಾವು ಬೇರೆ, ನಾವು ಆಯ್ತು ನಮ್ಮ ಮನೆ ಆಯ್ತು ಅಷ್ಟೇ ಇದೇವಿ. ಯಾವಾಗ್ರೆ ಕೋರ್ಟಿಗೆ ತಾರೀಕಿಗೆ ಹೋಗೇಬೇಕು, ಈಗ ನಮ್ಮ ಮೇಲೆ ಕೇಸ್ ಅದು ಹಾಕುತ್ತಾವು. ತಾರೀಕಿಗೆ ಹೋಗ್ಬೇಕಂದ್ರೆ ಯಾರು ನನ್ನ ಜೊತೆ ಮತ್ತು ನಮಗೆ ನಮಗೂ ಜೀವ ಭಯ ಐತೆ, ಒಬ್ರು ಹಲ್ಲ ಕೂತೇವಿ. ಅದಕ್ಕಂತೇಳಿ ನಾಲ್ಕೈದು ಜನಕ್ಕೆ ನಾವು ಕೋರ್ಟಿಗೆ ಹೋಗಾಗ ಬರಾಗ ಕರ್ಕೊಂಡು ಹೋಗ್ತೇವಿ ಬರ್ತೇವಿ. ಅದೇ ನಾಲ್ಕೈದು ಜನಕ್ಕೆ ತೊಗೊಂಡು ತಿರ್ಗಾಡ್ತೀನಿ ಅಂತ ಅನ್ಕೋತೆ. ಈ ಯಾರೋ ಆಗ್ಲಾರ್ದವ್ರು ಯಾರು ಎಲ್ಲೆಲ್ಲೋ ಹಪ್ತಾ ವಸೂಲಿ ಮಾಡ್ತಾರ, ಯಾರೋ ವ್ಯಾಪಾರಸ್ಥರಿಗೆ ಅಂಜಿಸ್ತಾರ, ಅಂಜಿಸಿ ರೊಕ್ಕ ಕೊಡಬೇಕು, ಇಲ್ಲ ಅಂದ್ರೆ ನಿನಗೆ ಹೊಡಿತೇವಿ ಬಡಿತೇವಿ, ಮಡುಸ್ವಾಮಿ ಹುಡುಗರದೇವು ನಾವು, ನಾವು ಯಾರಂತ ಗೊತ್ತದ ಇಲ್ಲ ಅಂತ ತಕ್ಷಣ ಹೆದರ್ಸೋದು ಅದು ಮಾಡ್ತಾರ. ಎಷ್ಟೋ ಸಲ ಪೊಲೀಸರಿಗೂ ಗೊತ್ತದ ಅದು. ನನಗೆ ಕರೆಸಿ ಕೇಳಿದಾಗ ನನಗೆ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿನಿ. ಮತ್ತು ಕೆಲವೊಬ್ಬರು ಯಾರು ಮಾಡ್ಲತ್ತಿದ್ರು ಅವ್ರಿಗೆ ಒಯ್ದು ಪೊಲೀಸ್ ಸ್ಟೇಷನ್ದಾಗ ನಿಂದ್ರಿಸಿನ ನಾನು. ಇದೇ A P M C police ಸ್ಟೇಷನ್ದಾಗ ಜಾಸ್ತಿ ಕಮ್ಮಿ ದೀಡ್ ವರ್ಷ ಹಿಂದೆ ದೀಡ್ ವರ್ಷದಿಂದ ನಿಂದ್ರಿಸಿನಿ. ಅವರು ನನ್ನ ಹೆಸರು ಹೇಳಿ ಯಾರು ರೊಕ್ಕ ತೊಗೊಂಡಿದ್ರು ಅವ್ರಿಗೂ ನಿಂದ್ರಿಸಿನಿ. ಅವ್ರ ಮೇಲೆ ಏನು ಆ್ಯಕ್ಷನ್ ಆಗಲಿಲ್ಲ. ಅಷ್ಟೇ ಏನೋ ಪೊಲೀಸರು ಅಂಜಿಸಿದ್ರು, ವಾರ್ನಿಂಗ್ ಮಾಡಿದ್ರು, ಬಿಟ್ಟರು, ಕಳಿಸಿದ್ರು. ಅದು ಆದಮೇಲೆ ನಾ ಒಂದಿಷ್ಟು ನನಗೆ ಹೋದ ಜೂನ್ದಾಗ ಒಂದು ಎಫ್ ಐ ಆರ್ ಆಯ್ತು ನನ್ನ ಮೇಲೆ ಅಟ್ರಾಸಿಟಿ. ಅದೇ ಉದ್ದೇಶಕ್ಕೆ ಯಾರು ರೊಕ್ಕ ವಸೂಲಿ ಮಾಡ್ತಾರ ಅವ್ರಿಗೆ ಯಾಕಂತ ಕೇಳಿದಕ್ಕೆ ಅವ್ರು ನಮ್ಮ ಮನೆಗೆ ಬಂದು ಹೊಡೆದಾರ, ಮಾಡ್ಯಾರ, ನಮ್ಮ ತಾಯಿಗೆ ಸೀರೆ ಜಗ್ಗ್ಯಾರ ಅಂತ ಏನೋ ಒಂದು ಸುಳ್ಳು ಕೇಸ್ ಕೊಟ್ರು ನನ್ನ ಮೇಲೆ. ಮತ್ತು ನನ್ನ ಮನೆಗೆ ಬಂದು ದಾಂಧಲಿ ಮಾಡಿ ಹೋಗಿದ್ರು ಅವರು. ನಾನು ಒಂದು ಎಫ್ ಐ ಆರ್ ಮಾಡಿದೆ, ಅವರು ಒಂದು ಎಫ್ ಐ ಆರ್ ಮಾಡಿದ್ರು. ಆ ಕೇಸ್ನಾಗ ನಾ ಒಳಗೆ ಹೋದೆ. ಹೋಗಿ ಎರಡು ತಿಂಗಳಿಗೆ ನನ್ನ ಮೇಲೆ ಗುಂಡಾ ಆ್ಯಕ್ಟ್ ಹಾಕಿದ್ರು. ನಾನು ನನ್ನಷ್ಟಕ್ಕೆ ನಾ ಇದ್ರು ನನ್ನ ಮೇಲೆ ಗುಂಡಾ ಆ್ಯಕ್ಟ್ ಹಾಕಿದ್ರು. ಆದ್ರೂ ಕಾನೂನುಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ ಅಂತೇಳಿ ನಾನು ಕಾನೂನು ತಲೆಬಾಗಿ ಅಲ್ಲಿ ಬಿಜಾಪುರದಿಂದ ಬೆಳಗಾವಿ ಜೈಲು ಕಳಿಸಿದ್ರು. ಬೆಳಗಾವಿ ಜೈಲ್ನಾಗ ಐದೂವರೆ ತಿಂಗಳಿದ್ದೆ.
ಅಲ್ಲಿಂದ ಬಂದ ಮೇಲೆ ಈಗ ನನ್ನಷ್ಟಕ್ಕೆ ನಾ ಇದೀನಿ, ಇನ್ನೂ ಮಾಡ್ಲತ್ತಾರ. ನಾನು ಬೆಳಗಾವಿ ಜೈಲ್ನಾಗ ಇದ್ದಾಗೆ ಒಂದು ಕೋರ್ಟ್ ಅಪ್ಡೇಟ್ ಮಾಡಿಸಿ ಒಂದು ಪೇಪರ್ ನೋಟಿಫಿಕೇಶನ್ ಮಾಡೀನಿ ರೀ, ಧರ್ಮರಾಜ್ ಫ್ಯಾಮ್ಲಿಯವರಿಗೆ ನನಗೆ ಯಾವುದೂ ಸಂಬಂಧ ಇಲ್ಲ ಅಂತೇಳಿ. ಇದಕ್ಕೆ ಅದ್ರಾಗ ಯಾರ್ಯಾರು ನನ್ನ ಹೆಸರು ಉಪಯೋಗಿಸ್ಕೊಂಡು ಏನು ಮಾಡ್ಲತ್ತಾರ, ಆಮೇಲೆ ಡಿ ಎಮ್ ಸಿದವ್ರ ಜೊತೆ ಯಾರು ಅದಾರ, ಇದ್ರಾಗೆಲ್ಲ ಇದೀನಿ. ಡಿ ಎಮ್ ಸಿಗೆ ನನಗೆ ಯಾವುದೇ ರೀತಿ ಸಂಪರ್ಕ ಇಲ್ಲ, ಯಾವುದೇ ಸಂಬಂಧ ಇಲ್ಲ ಅಂತ ಇದ್ರಾಗೆಲ್ಲಾನು ಡೀಟೇಲ್ಸ್ ಆಗಿ ನಾನು ಕೊಟ್ಟೀನಿ. ಪೇಪರ್ನಾಗೂ ಹಾಕ್ಸೀನಿ, ಇಂಡಿಯನ್ ಎಕ್ಸ್ಪ್ರೆಸ್ ಕನ್ನಡ ಪ್ರಭ ಒಳಗೂ ಹಾಕ್ಸಿದೀನಿ ರೀ. ಆದ್ರೂ ಯಾಕೋ ಜನರ ಮನ್ಸ್ನಾಗ ಮತ್ತು ಡಿಪಾರ್ಟ್ಮೆಂಟ್ ಮನ್ಸ್ನಾಗ ಇದು ಡಿ ಎಮ್ ಸಿನೇ, ಇವನೇ ಡಿ ಎಮ್ ಸಿ ಅಂತ ಅನ್ನೋ ಲೆಕ್ಕದಾಗ ಅದಾರ. ಈಗನೂ ನಾನು ಜನರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಯಾರನ್ನ ನನ್ನ ಹೆಸರು ಹೇಳಿ ಡಿ ಎಮ್ ಸಿ ಅಂತ ಹೇಳಿ, madu swamy ಹೆಸರು ಅಂತೇಳಿ ಯಾರಿಗ್ರೆ ಯಾರೇ ಧಮಕಿ ಹಾಕಿದ್ರು, ರೊಕ್ಕ ಕೇಳಿದ್ರು ಅಂದ್ರೆ ನಿಮ್ಗೆ ಸಂಬಂಧಪಟ್ಟ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ. ಅವ್ರು ಯಾರು ಅದಾರ, ಯಾವ ನಂಬರ್ಲೆ ಫೋನ್ ಹಚ್ಚಾರ, ಇದೆಲ್ಲ ಮಾಡಿ ಸುಮ್ಮನೆ ಇದು ನನ್ನ ಹೆಸರು ಕೆಡಿಸೋದು ಉದ್ದೇಶನೇ ನನ್ನ ಹೆಸರು ಕೆಡಿಸೋದದ, ನನಗೆ ಡಿಪಾರ್ಟ್ಮೆಂಟ್ನ ವಜ್ ಮಾಡೋದದ. ನನಗೆ ಇದಕ್ಕೆ ಯಾವುದೂ ಸಂಬಂಧ ಇಲ್ಲ. ನಾನೀಗ ನಾ ಆಯಿತು, ನನ್ನ ಮನೆ ಆಯಿತು, ಅಷ್ಟು ಅದೀನಿ. ನನ್ನ ಕೇಸ್ ಅಂತೂ ಮುಗಿಸೋಬೇಕೇ ಆಗ್ಯದ. ನಾನು ಕೋರ್ಟಿಗೆ ಹೋಗ್ತೀನಿ, ಕೇಸ್ ಮುಗಿಸೋತೀನಿ, ಬರ್ತೀನಿ, ಮನೆ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ಇಷ್ಟು ಈ ಇಷ್ಟು ನನ್ನ ರಿಕ್ವೆಸ್ಟ್ ಅದ. ನನಗೆ ಡಿ ಎಮ್ ಸಿಗೆ ಸಂಬಂಧ ಇಲ್ಲ. ಯಾರು ನನ್ನ ಹೆಸರು ಹೇಳಿ ಹಂಚಿದ್ರು ನೀವು ಸಂಬಂಧಪಟ್ಟ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಜನರಿಗೆ ತಿಳಿಸ್ತೀನಿ.